Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನೀವು ಚಲೋ ಇದ್ದೀರಿ ಅಂತ ಅನ್ಕೋತೀನಿ. ನಾನು ಚಲೋ ಇದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಮಂತ. ಇವತ್ತು ನೋಡ್ರಿ ಸೋಮವಾರ ದಿನ ರೀ. ಎಲ್ಲ ಅಡ್ಗೆ ಅಡ್ಗೆ ಮಾಡಿ ಹುಡುಗರಿಗೆ ಸಾಲಿಗೆ ಇಲ್ಲಿ ಸಾಲಿಗೆ ಕಳ್ಸೀನಿ ರೀ. ಬಟ್ ಮತ್ತೆ ಸಾಲಿ ಕಡ್ದು ಫೋನ್ ಬಂದದ ನೋಡ್ರಿ. ಕೆಲ್ಸಿಗೆ ಹೋಗಿ ಬಂದಿನಿ. ಕೆಲ್ಸಿಗೆ ಹೋಗಿ ಬಂದು ಬಟ್ಟೆ ಬಂಡೆ ಮಾಡತ್ತಿದ. ಸಾಲಿ ಕಡ್ದು ಫೋನ್ ಬಂದದ್ರಿ, ಬರ್ರಿ ಅಂತೇಳಿ. ಯಾಕಂದ್ರೆ ನನ್ನ ದೊಡ್ಡ ಮಗನಿಗೆ ಆ ಸ್ಕೂಲ್ನಂದು ತೆಗ್ದಾರಿ, ಆಧಾರ್ ಕಾರ್ಡ್ ಇಲ್ದ ಬಟ್ಟಿಗೆ ತೆಗ್ದಾರಿ. ಬೇರೆ ಸ್ಕೂಲಿಗೆ ಹಾಕೀನಿ ರೀ ನಾನು. ಅಲ್ಲಿ ಎರಡು ತಿಂಗಳು ಆಗ್ತದ್ರಿ ಅಲ್ಲಿ ಆಧಾರ್ ಕಾರ್ಡ್ ಬರ್ಲಕ್ಕ. ಹಂಗಾಗಿ ರಿಜೆಕ್ಟ್ ಅಲ್ಲತ್ತಲ್ರಿ. ನಾ ಗುಲ್ಬರ್ಗ ಹೋಗಿ ಅರ್ಜಿ ಹಾಕಿ ಬಂದೀನಿ ರೀ. ಅದು ಎರಡು ತಿಂಗಳು ಬೇಕ್ರಿ ಬರ್ಲಕ್ಕ. ಅದು ಬಂದ ಮ್ಯಾಗ ಇಲ್ಲಿ ಆಧಾರ್ ಕಾರ್ಡ್ ತೆಗಿಬೇಕು ರೀ. ಎಲ್ಲ ಭಾಳ ಕಿಲಪ್ಪ ಸ್ಕೂಲ್ನಾಗ ತೆಗ್ದಾರ ಅವ್ರು, ನಾವು ಆಧಾರ್ ಕಾರ್ಡ್ ಇಲ್ಲಿ ಇಟ್ಕೊಳ್ಳಲ್ಲ ಅಂತೇಳಿ. ಯಾಕೆ ಇರ್ಲಿಕ್ಕಂತ ಬೇರೆ ಸ್ಕೂಲಿಗೆ ಅಡ್ಮಿಷನ್ ಮಾಡೀನಿ ರೀ ನಾ. ಈಗ ಅವ್ರು ಆಧಾರ್ ಕಾರ್ಡ್ ತೆಗಿಯೋ ಸಲ ಅವ್ರು ಫೋನ್ ಹಚ್ಚಿ ಕರ್ದಾರಿ. ಸೊ ನಂಗೆ ಈ ತಿಂಗಳು ಈ ತಿಂಗಳಲ್ಲಿ ಈ ತಿಂಗಳು ಫುಲ್ ತಿರುಗಾಡೋದು ನೋಡಿ ಬರೀ ಆ ಕಡೆ ಈ ಕಡೆ ಆ ಕಡೆಗೆ. ಅದ್ರಾಗ ನಮ್ಮ ದೊಡ್ಡ ಮಗನ ಕಾಲಾಗಂತೂ ಕಂಡಪಟ್ಟಿ ತಿರುಗಾಡತ್ತೀನಿ ರೀ ನಾವು ನಾವು ಆ ಸ್ಕೂಲಾಗನ ಈ ಸ್ಕೂಲ, ಈ ಸ್ಕೂಲಾಗನ ಆ ಸ್ಕೂಲ, ಆಧಾರ್ ಕಾರ್ಡ್ ತೆಗಿ, ಅದು ತೆಗಿ, ಇದು ತೆಗಿ, ಅಲ್ಲಿ ಮಾಡು ಇಲ್ಲಿ ಮಾಡು, ಗುಲ್ಬರ್ಗಕ್ಕೆ ಹೋಗಿ ಇಲ್ಲಿ ಬಾ, ಬರೀ ಇದೇ ತಿರುಗಾಡದೆ ಆ ಬಿಟ್ಟದ ನೋಡ್ರಿ. ಇವಾಗ ಬಾ ಅಂತ ಹೇಳ್ಯಾರಿ, ಸಾಲಿಗೆ ಹೋಗ್ಬೇಕು. ಬಟ್ ಅಲ್ಲಿದು ಮತ್ತೆ ಒಂದು ಡಾಕ್ಯುಮೆಂಟ್ಸ್ ಹೇಳ್ಯಾರ. ಅಂದ್ರೆ ಈ ಸ್ಕೂಲ್ ಅಂತ ಆ ಸ್ಕೂಲಿಗೆ ಹಾಕ್ಬಾರ್ದ್ರಿ, ಇಲ್ಲಿದು ಇಲ್ಲಿದು ಡಾಕ್ಯುಮೆಂಟ್ಸ್ ತೊಗೊಂಡು ಆ ಸ್ಕೂಲಿಗೆ ಹೋಗಿ ಕೊಡ್ಬೇಕಂತ್ರಿ, ಅಲ್ಲಿ ಸಹಿ ಮಾಡ್ಬೇಕಂತ ನನ್ನ ಮಗನಿಗೆ ಸಾಲಿಗೆ ತೆಗ್ದೀನಿ ಅಂತೇಳಿ. ಯಪ್ಪ ಭಾಳ ನನಗೆ ಸಾಕಾಗ್ಬಿಟ್ಟದ್ರಿ. ಅಲ್ಲಿ ಸಾಲಿ ಅಂತ ತೆಗೆದು ಆ ಸಾಲಿಗೆ ಹೋಗ್ಬೇಕ್ರಿ. ಬಟ್ ಇವಾಗ ಆಧಾರ್ ಕಾರ್ಡ್ ತೆಗಿಲಿಕ್ಕೆ ಬಾ ಅಂತ ಹೇಳಿರಿ. ನನ್ನ ಮನೆ ತೋರಿಸ್ತೀನಿ ದಮ್ರಿ ಫ್ರೆಂಡ್ಸ. ಇನ್ನು ಊಟ ಸುದ್ನ ಮಾಡಿಲ್ಲ, ಕೆಲ್ಸದಿಂದ ಬಂದೀನಿ. ಹುಡುಗರು ಕಳಿಸಿ ಬಟ್ಟೆ ಬಂಡೆ ಮಾಡೀನಿ ರೀ. ಆ ಕಡೆ ಫೋನ್ ಬಂದ ಅಂತೇಳಿ ಪಟ್ ಪಟ ತಯಾರಾಗೀನಿ ರೀ. ಎಲ್ಲದೆಲ್ಲ ಹಂಗೆ ಬೇಕಟ್ ನೋಡ್ರಿ. ಬಟ್ಟೆ ಬಂಡೆ ಎರಡೇ ಮಾಡೀನಿ ರೀ. ನೋಡಿ ರಾಣಿ ನಮ್ಮ ಜಾನಗಿಲಿ ಮಕ್ಕೊಂಬಿಟ್ಟಾಳ್ರಿ. ಕಸ ಹೊಡಿಬೇಕು, ಆ ಕಿಚನ್ ಕಟ್ಟಿ ಒರೆಸ್ಕೋಬೇಕು ರೀ. ಎಲ್ಲಿದೆಲ್ಲ ಬಿಟ್ಟು ಹೊಂಟೀನಿ ರೀ. ಮೊದಲು ಅದು ಮುಗಿಸ್ಕೊಂಬರ್ತೀನಿ ರೀ. ಅಲ್ಲಿ ಮತ್ತೆ ಆಧಾರ್ ಕಾರ್ಡ್ ತೆಗೆದು ಹೋಗ್ತಾರಂತ ಸಾಲ್ಯಾಗ. ಸೊ ಹಂಗಾಗಿ ಅಲ್ಲಿ ಹೋಗಿ ತೆಗೆಸ್ಕೊಂಬರ್ಬೇಕಂತ ಹೊಂಟೀನಿ. ಬರೀ ಏನೇನು ನನ್ನ ಜೊತೆ ಶೇರ್ ಮಾಡ್ಕೊತೀನಿ. ತಿರ್ಗಾಡೋದಂತೂ ಸಾಕು ಸಾಕಾಗಿದೆ. ಎಲ್ಲಿ ಸ್ಕಿಪ್ ಮಾಡೋದೇ ವೀಡಿಯೋ ನೋಡಿರಿ. ಸಾಲಿಗೆ ಹೋಗ್ತೀನಿ ರೀ. ಇವಾಗ ರಿಕ್ಷಾದಾಗ ಹೊಂಟೀನಿ ರೀ. ಅಣ್ಣ ಇಲ್ಲ, ಅಣ್ಣ ಕರ್ಕೊಂಡು ಹೋಗ್ಬೇಕಂದ್ರೆ ಅಣ್ಣನಿಲ್ಲ, ಯಜಮಾನ್ರು ಇಲ್ಲ, ನಾನೇ ತಿರ್ಗಾಡ್ಬೇಕು ನೋಡ್ರಿ. ಈಗ ಎಲ್ಲಿದೆಲ್ಲ ಬಿಡ್ಸಿನ್ಕೆ ಹೊಂಟೀನಿ ರೀ. ಬದ್ಬೇಕು ನೋಡ್ಕೊತೀನಿ ರೀ. ಕೆಲಸ ಬಾರಿ ಹೋಗಮಂತವ್ರ ಸಾಲಿಗೆ. ರಿಕ್ಷಾ ನೋಡ್ಬೇಕು, ಕೇಳ್ಬೇಕು ರೀ, ಹೋಗ್ತಾವನಿಲ್ಲ. ಒಂದು ಅರ್ಜೆಂಟ ನಂಗೆ ಅರ್ಜೆಂಟ್ ಹೋಗೋದು. ರಾಷ್ಟ್ರಮಾತಾ ಸ್ಕೂಲ್ ಕಿತಿ, ರಾಷ್ಟ್ರಮಾತಾ ಸ್ಕೂಲ್ ಲಕ್ಷ್ಮೀ ಚೌಕ್ किती घेता?
हां बसा. लक्ष्मी चौक ना?
हां.
दहा रुपये.
विचारत का?
तिथे टाकून जाऊ लगेच. प्रायव्हेट म्हणल्यावर मग तुम्हाला आणखी.
नको नको. ಕೊನೆಗೂ ಆಟೋ ಸಿಕ್ಕತ್ ನೋಡ್ರಿ. ಬಂದೀನಿ ಇಲ್ಲಿ ಸ್ಕೂಲ್ ಬಲ್ಲಿ. ಬರ್ರಿ ಹೋಗಮಳ. ಇದೇ ನೋಡ್ರಿ ನಮ್ಮ ವಿರಾಜ ಮತ್ತು ವಿಜ್ಜು ಹೋದ ಸ್ಕೂಲ. ವಿರಾಜಿಗೆ ಚೇಂಜ್ ಮಾಡ್ಯಾನಲ್ರಿ ಆ ಸ್ಕೂಲ್ ಒಳಗಿಂದು. ನಮ್ಮ ಪಿಲಿ ಹೋಗ್ತಿಲ್ಲಲ್ರಿ, ಆ ಸ್ಕೂಲ್ ಚೇಂಜ್ ಮಾಡೀನಿ. ಇವಾಗ ಈ ಸ್ಕೂಲಿಗೆ ಹಾಕೀನಿ. ಇಲ್ಲೇ ಕರ್ದಾರ ಈಗ. ನಮ್ಮ ವಿಜ್ಜು ರಿಯಾಕ್ಷನ್ ಹೆಂಗಿರ್ತದೆ ನೋಡಮ್ರಿ. ಜಗಳ ತೆಗಿತಾನೆ, ಮಮ್ಮಿ ನಾನು ಬರ್ತೀನಿ, ಮಮ್ಮಿ ನಾನು ಬರ್ತೀನಿ ಅಂಥೇಳಿ. ಬರ್ರಿ ಹೋಗಮ್ಮ ಈಗ.
ಪೈಲಿ ಕೊಟ್ಟ ಪೈಲಿ
पहिली पहिली
ಟೀಚರ್ ನಾಯಿ
तिथं ऑफिसमध्ये गेलेत. अ का ब अ का ब
ಹ್ಮ್ मला पण माहित नाही. ವಿರಾಜ್ ವಿರಾಜ್ ಟೀಚರ್ ಅಲ್ಲ, ಟೀಚರ್ ಟೀಚರ್ ಇರು. ಅವ್ರೆಲ್ಲರೂ ಹೋಮ್ವರ್ಕ್ ಮಾಡ್ತಾರೆ, ನೀ ಏನ್ ಮಾಡತ್ತಿದಿ? ಹೋಮ್ವರ್ಕ್ ಮಾಡಲ್ಲ?
उजलनी
ಮನೆ ಇಟ್ಟು ಬಂದಿದಿ? ಒಯ್ಯಿಲ್ಲ?
आला
ಒಯ್ ತಗೊಂಡ್ ಮಾಡು ಉಜ್ಜಣಿ.
उजलनी
ಅವನು ಅವ್ನು ಬರ್ರಿ ತಗೊಂಡ್ ಬರ್ರಿ. ಎದ್ದೇ ಯಾಜ್ ದಿವಸ ಏನು ಉದಯ ಅಂತೇತ್. ಹಾ, ನಾಳೆ ತೊಗೊಂಬ ನೆನಪಿಲ್ಲ. ಮನೆಗೆ ಬಿಟ್ಟು ಬಂದಿದಿ? ಅಕ್ಕಂಬಲ್ಲಿದ ಉಜಾಣಿ ಅಕ್ಕಂಬಲ್ಲಿ ಬಿಟ್ಟು ಬಂದಿದಿ? ತೆಗಿ ಬೈ. ನಿಂಬಲ್ಲಿ ಉಜಾಣಿ ಇಲ್ಲ ಮರಾಠಿ? ಅಕ್ಕಂಬಲ್ಲಿ ಕೊಟ್ಟಿದಿ?
ಅಕ್ಕ ತಗೊಂಡಾಳ.
ಅಲ್ಲಿ ನೋಡ್ ಬರೀನಿ. ತುಜ ಕಣ್ಣಿ ತುಜ ಕಣ್ಣಿ ಉಜಾಣಿ ತೆಲ್ಲ ದಾಕೋ. ಏ ನಾಳೆ ತಗೊಂಬ ನೆನಪಿಲ್ಲ. त्याला दाखव, त्यांनी पण लिहितात. हा, त्याला दाखव. आज एक दिवस उद्या ಅಂತ ತನಿ ತಗೊಂಡ್ ನೋಡ್ ಬರೀ. ಹಾಯ್ घरात सोडून आले त्यांनी. ಬರೀ ವಿರಾಜ್. ಪೆನ್ಸಿಲ್ ತಂದಿಲ್ಲ? ಇಲ್ಲಿ ಎಲ್ಲಿ ಸಿಗ್ತಾವ? ಎಲ್ಲಿ ಸಿಗ್ತಾವ? ಎಲ್ಲಿವ ಬಾ.
ಬಾತ.
ಏನ್ ಅದು ಬೇಡಪ್ಪ, ಈ ಸೋಪ್ ತಗೋ ಸೋಪ್. ಉಳು ಡಬ್ಬ ತಂದಿದ್ದಿಲ್ಲ ಉಳುಕ? ಈ ಜಾಮೂನ್ ತಗೋ ಜಾಮೂನ್. ಯಾವುದು? ಕುರ್ಕುರಿ ಬೇಡ, ಅವು ಚಂದಿಲ್ಲ ಅವು. ಹೇಳ ಮತ್ತೆ ದೊಡ್ಡ ರೂಪಾಯಿ ತೊಗೊಂಡಿದ್ದಿಲ್ಲ, ತಿಲಿಕೆ ಏನಾರ ತಗೋ. ಈ ತಗೋ ಇವು. ಹ್ಮ್ ಹಾ, ಲಿಂಬು ಭುಜ ಲಿಂಬು ಭುಜ ಕೊಡು. ಎಷ್ಟ್ ಕೊಡಂದಿ? ಚಾರು ಪೈಸೆದ ಅಭ್ಯಾಸ ಮಾಡಿ ನೋಡು, ಅಭ್ಯಾಸ ಮಾಡ ಹೋಗ್. ಹ್ಞೂ ಹೋಲಿನ ಓ ಅವು ಅಭ್ಯಾಸ ಮಾಡಲ್ರಿ ಮನ್ಯಾಗ ಪಾರ.
ನಾಳೆಗೆ ಬಾ ಅಂತಾರೇನಿಲ್ಲ.
ಏನೂ ಅಂದಿಲ್ಲ ನಂಗ. ಇದು ಕೊಡ್ತಾರಂತ್ರಿ ಅವರು.
ಏ ಹಾ
ಅವು ಪೂರ್ಣ ಹೆಸರು ಆದ್ಮ್ಯಾಗ ಕರೀತಾರಂತ. ಪೂರ್ಣ ಹೆಸರು ಆದ್ಮ್ಯಾಗ ಆಧಾರ್ ಕಾರ್ಡ್ ತೆಗಿಯಂತ ಹೇಳ್ಯಾರ.
ಕರೀತಾರ. ಆಧಾರ್ ಕಾರ್ಡ್ ಮತ್ ಮಾಡಿಸ್ಕೋರಿ ಅಂದಾರ.
ಹಾ, ಏನ್ ಮಾಡ್ತಾರ ಗೊತ್ತಿಲ್ರಿ. ಅಂದ್ರ ಪೂರ್ಣ ನಾವ್ ಇಲ್ಲದೆ ಆಧಾರ್ ಕಾರ್ಡ್ ಹೊಂಡಲತ್ರಿ. ಅದಕ್ಕ ಆನ್ಲೈನ್ದಾಗ ಏನೋ ಮಾಡ್ಕೊಡ್ತಾರಂತ, ಖರ್ಚಾಗ್ತಾವ ಅಂತ ಹೇಳ್ಯಾರಿ.
ಹ್ಮ್ ಅಂದ್ರೆ ಜನ್ಮ ದಾಖಲೆ ಮೇಲೆ ಪೂರ್ಣ ಹೆಸರು ಇಲ್ಲ ಇವಂದು.
ಹ್ಞೂ ಅಂತ ಹೇಳಿ. ಇಲ್ಲ ಇಲ್ರಿ. ಹಾ, ಒಂದು ಹತ್ತು ಹದಿನೈದು ಮಂದಿ ಅದಾವಂತ್ರಿ ಹಂಗ.
ಹ್ಮ್
ಅವ್ರ ಜೊತೆ ನಮ್ದು ಹಾಕ್ತಾರಂತ್ರಿ, ಅದಕ್ಕೆ ಕರ್ಸಿದ್ರು. ಕೊಟ್ಟಿದ್ರಿ ಈಗ. ಮತ್ತ ಅವ್ರು ಗಡ್ಬಡ್ ಮಾಡ್ಬೇಡ್ರಿ, ಅದ್ ಆಗನ ಹೇಳ್ತೀನಿ ಅಂತಂದಾರ. ಅದಾದ್ಮ್ಯಾಗೆ ಆಧಾರ್ ಕಾರ್ಡ್.
ಅಭ್ಯಾಸ ಹೆಂಗ ಗೊತ್ತೇನು?
ಇಲ್ಲಾರ ಬರೀತಾನ ನಾ ಬ ಇಡ್ತಾನ ಬರ್ಸ್ಕೊಂಡೀನಿ.
ಬರೀತಾನೆ. ನಾ ಮನ್ಯಾಗ ಜರ ಲಾಡ್ ಭಾಳ ಅದಾರ ಅವ್ನಿಗೆ.
ಹಾ, ಇಡ್ತಾನ ಬರ್ಸ್ಕೊಂಡೀನಲ್ಲ, ಅದು ನೋಡಿ ನೋಡಿ ತಳಗ್ ಬರೀತಾನ. ನೀವು ಮೇಲೆ ಸಂಜೆ ಕಡೆ ಒಂದ್ ಥೋಡೆ ಯಾಳ ಒಂದ್ ಪಂದ್ರ ವೀಸ್ ಮಿನಿಟ ಹಿಂಗ.
ಇಲ್ಲ ಮಾಡ್ತಾನೆ ಮಾಡ್ ಅಂದ್ರೆ ನಮ್ಮ ಮನ್ಯಾಗ ಜರ ಎಲ್ಲಾರು ಲಾಡ್ ಅವನಿಗೆ ಅದಾರಿ. ಅದಕ್ಕೆ ಹೇಳಿದ ಮಾತೆ ಕೇಳಲ್ರಿ ಮನ್ಯಾಗ.
ಹಾ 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 ಇಲ್ಲಾದ್ರೂ ಮಾಡ್ತಾನ ಎಲ್ಲ.
ಏ ಅವ್ರಿಗೆ ಕೊಡ್ಬೇಕಿಲ್ಲ ತಿನ್ನಕ.
ಗಾಣಿ ಗಿಣಿ ಎಲ್ಲ. ಬೇಡ ಬೇಡ. ಏ ಬಸ ಬಾಜುಲ ಸೈಡ್.
ಫ್ರೆಂಡ್ಸ್, ಇದು ನಾ ನಮ್ಮ ವಿಜ್ಜಿಗೆ ಇದು ಇಸ್ಕೊಟ್ಟಿದ್ನಲ್ರಿ, ತಿಲ್ಲಕ್ಕೆ ಇಸ್ಕೊಟ್ಟಿದ್ದ ವಿಜ್ಜಿಗೆ ವಿರಾಜಗ. ಆ ವಿಜ್ಜಿಗೆ ಇಸ್ಕೊಟ್ಟಾಗ ಹುಡುಗರೆಲ್ಲ ಒಂದು ಬಾಜುಕ್ ನಿಂತು ತಿಲ್ಲಕ್ಕೆ ಕೇಳಕತ್ತಿದ್ರು. ಇವು ಸಣ್ಣ ಸಣ್ಣ ಹುಡುಗರು ನೋಡ್ರಿ, ಬಾಲ್ವಾಡಿ L K G U K G. ಆವಾಗ ನಂಗೆ ಒಂದು ಸ್ವಲ್ಪ ಇದು ಐತ್ರಿ, ವಿಜ್ಜಿಗೂ ಇಸ್ಕೊಟ್ಟ ಹುಡುಗರೆಲ್ಲ ಕೇಳತ್ತು ಅಂತೇಳಿ. ನಮ್ಮ ವಿಜ್ಜಿ ಕೊಡಲಾಗನ್ರಿ, ಭಾಳ ಕೈ ಅದಾರ ಪಾರ್ ಕೊಡ್ಲಿಲ್ಲ ಅವ್ರಿಗೆ. ಸೊ ಅದಕ್ಕಾಗಿ ನಾನು ಒಯ್ಯೋದೇ ನಲ್ವತ್ತು ರೂಪಾಯಿ ಇದ್ದಿದ್ರಿ. ಹೋಗೊಳಗ ರಿಕ್ಷಾಕ್ಕೆ ಹತ್ತು ರೂಪಾಯಿ, ಹತ್ತು ರೂಪಾಯಿದಾಗ ಇವ್ರಿಗೆ ತಿಲ್ಲಕ್ಕೆ ಇಸ್ಕೊಟ್ಟು ಮತ್ತು ಪೆನ್ಸಿಲ್ ಇಸ್ಕೊಟ್ಟಿದ್ರಿ ದೊಡ್ಡ ಮಗನಿಗೆ. ನಂಗೆ ಒಂಥರ ಐತ್ರಿ. ಮತ್ತು ಇರ್ಲಿಕ್ಕೆ ಇಪ್ಪತ್ತು ರೂಪಾಯಿ ಉಳಿದೆವು, ಯಾಕೆ ಇರ್ಲಕ್ಕ ಅಂತೇಳಿ ಫಸ್ಟ್ ಹತ್ತು ರೂಪಾಯಿದು ಚಾಕ್ಲೇಟ್ ತೊಗೊಂಡ್ರಿ. ಹತ್ತು ರೂಪಾಯಿ ಚಾಕ್ಲೇಟ್ ತೊಗೊಂಡು ಹತ್ತು ರೂಪಾಯಿ ಚಾಕ್ಲೇಟ್ ಚೀರ್ಬೇಡ ಉಜ್ಜು, ಹತ್ತು ರೂಪಾಯಿ ಚಾಕ್ಲೇಟ್ ಹಂಚ್ಬೇಕಂತೇಳಿ ಇವು ಬಲ್ಲಿ ಹತ್ತು ರೂಪಾಯಿ ಚಾಕ್ಲೇಟ್ ತೊಗೊಳತ್ತಿದ್ರಿ. ವೀಡಿಯೋ ಕ್ಲಿಯರೇ ಮಾಡೋಕ್ಕಾಗಲಿಲ್ಲ ರೀ, ಯಾಕಂದ್ರೆ ವೀಡಿಯೋನ ನಾನೇ ಮಾಡಬೇಕು, ಚಾಕ್ಲೇಟ್ನ ನಾನೇ ಹಚ್ಬೇಕು. ಹಾಗಾಗಿ ನನಗೆ ವೀಡಿಯೋ ಕ್ಲಿಯರ್ ಮಾಡೋಕ್ಕಾಗಿಲ್ಲ ರೀ. ಇದ್ರೊಳಗೆ ನೋಡಿ ಸಪೋರ್ಟ್ ಮಾಡಿರಿ. ಮತ್ತು ಹುಡುಗರಿಗೆ ಚಾಕ್ಲೇಟ್ ಹಂಚಕತ್ತೀನಿ ನೋಡಿರಿ ಫ್ರೆಂಡ್ಸ. ಹತ್ತು ರೂಪಾಯಿ ತಂದು ಅದನ್ನು ಸಾಲಿಲ್ಲ, ಮತ್ತೆ ಇನ್ನೊಂದು ಹತ್ತು ರೂಪಾಯಿ ತಂದ್ರೆ ಒಟ್ಟು ಇಪ್ಪತ್ತು ರೂಪಾಯಿದ ಚಾಕ್ಲೇಟ್ ಹಂಚ್ರಿ. ಇರೋದೇ ಇಪ್ಪತ್ತು ಹುಡುಗರು ಇದ್ದರೆ ನಮ್ಮ ಇಜ್ಜಿ ಹಿಡ್ಕೊಂಡು ಮತ್ತು ಎಲ್ಲರಿಗೆ ಚಾಕ್ಲೇಟ್ ಹಂಚ್ತೀರಿ. ಮಕ್ಕಳು ಖುಷಿ ಐತೆ ನಂಗೆ.
ಬಿಜ್ಜು ಬಡ್ಡೆ ಬರ್ತದೆ, ಯಾರಿಗೆ ಕೊಟ್ಟಿಲ್ಲ
ಏನ್ರಿ ಬರ್ತಡೇ ಇದು ಇದ್ದಾಗ ಹಚ್ತಿದ್ರು. ಮತ್ತು ಖಾಲಿ ಹೊತ್ನ್ಯಾಗ ನಮ್ಮ ವಿಜ್ಜಿ ತಿನ್ನಳಾಗ ಅವರೆಲ್ಲ ಕೇಳತ್ತಿದ್ರು ಸಣ್ಣ ಹುಡುಗರಲ್ರಿ. ಸೊ ಹಂಗಾಗಿ ನಂಗೆ ಒಂಥರ ಐತ್ರಿ. ಅದಕ್ಕಾಗಿಯೇ ಎಲ್ಲ ಹುಡುಗರಿಗೆ ಚಾಕ್ಲೇಟ್ ಕೊಟ್ಟ.
ಚಾಕ್ಲೇಟ್.
ಸೊ ಅವನು thank you aunty ಅಂತ ಹೇಳೋದು ಭಾಳ ಖುಷಿ ಐತ್ರಿ ನಂಗೆ ಚಾಕ್ಲೇಟ್ ಹಂಚಿದ್ದು. ನೋಡಿ ನೋಡಿ ಸಣ್ಣ ಸಣ್ಣ ಹುಡುಗರು ಇರ್ತಾರೆ, ಮಕ್ಕಳು ಖುಷಿ ಆಗಿಬಿಡ್ತು. ಇವಾಗಂತ್ರ ಮನೆಗೆ ಹೋಗ್ಬೇಕಂತ ಇರ್ಲಿಕ್ಕೆ ರಿಕ್ಷಾಕ್ಕೆ ಸುಧಾ ರೊಕ್ಕ ಇದ್ದಿದ್ದಿಲ್ಲ ರೀ ನಂಗೆ. ಇದ್ದಿರೋ ರೊಕ್ಕನಾಗೆ ಅವರಿಗೆಲ್ಲ ಹಂಚ್ಬಿಟ್ರಿ. ನಲ್ವತ್ತು ರೂಪಾಯಿ ತಂದಿಲ್ಲ, ರಿಕ್ಷಾಕ್ಕೆ ಹೋಗ್ಲಿಕ್ಕೂ ರೊಕ್ಕ ಇದ್ದಿದ್ದಿಲ್ಲ. ಹೋಗೋಣ ಹೆಂಗಾರ ಅಡ್ಜಸ್ಟ್ ಮಾಡ್ಕೊಂಡು ಹೋದ್ರಾಯ್ತು, ಇಲ್ಲ ಯಜಮಾನ್ರ ಕೈಲೇ ಫೋನ್ಪೇ ಮಾಡಿಸ್ಕೊಂಡ್ರೈತೆ ಅಂತ ಹೇಳಿ ಹುಡುಗರಿಗೆಲ್ಲ ಇಷ್ಟು ಇಪ್ಪತ್ತು ರೂಪಾಯಿ ಚಾಕ್ಲೇಟ್ ಹಚ್ಚಿದ್ದು ಭಾಳ ಅಂದ್ರೆ ಭಾಳ ಖುಷಿ ಆಗ್ಬಿಡ್ತು ನೋಡಿರಿ ಫ್ರೆಂಡ್ಸ. ಇವಾಗಂತ್ರ ಮನೆಗೆ ಹೊಂಟೀನಿ ರೀ. ಖಾರ ಅಯ್ಯೋ ದೇವ್ರೇ, ಹೆಂಗಾರೆ ಹುಡುಗರಿಗೆ ಚಾಕ್ಲೇಟ್ ಹಂಚೇನ್ರಿ ಫ್ರೆಂಡ್ಸ. ರೊಕ್ಕ ಇಲ್ರಿ ರಿಕ್ಷಾಕ್ಕೆ ಹೋಗ್ಲಕತ್ ನಾ ಅಲತ್ತೀನಿ, ಮಯ್ಯ ಬಂದು ಕಾರ್ ತಗೊಂಬಂದಿದ್ಯಾ? ಅಲ್ಲಿ ಚಾಕ್ಲೇಟ್ ಹಂಚಿನ ಇಪ್ಪತ್ತು ರೂಪಾಯಿ ರೊಕ್ಕನೇ ಬರ್ಲಿಕ್ಕೆ ರಿಕ್ಷಾಕ್ಕೆ ಹೋಗ್ಲಕ್ಕ.
ಬಂದಿಲ್ಲ ಹಂಗ ಮಾಡ್ತಿದಿ.
ನಿಮ್ಮ ಅಮ್ಮ ಫೋನ್ ಮಾಡ್ಸ್ಕೊತ ರೊಕ್ಕಮ್ಮ ಅವನು.
ಒತ್ತ ಬಿಡಲಿ, ನಿಮ್ಮ ನಿಮ್ಮ ಮಾಲಕ್ ದುನಿಯಾ ರಾಶನ್ ಮತ್ತೆ ಫೋನ್ ಪೇ ಮಾಡಿ ಮಾಡ್ಕೋತಿ.
ಫ್ರೆಂಡ್ಸ, ಮನೆಗೆ ಬಂದೀನಿ ರೀ. ಅಲ್ಲಿ ಆಟೋಕ್ಕೆ ರೊಕ್ಕ ಇದ್ದಿದ್ದಿಲ್ಲ ರೀ ನಂಗೆ. ಯಾವಾಗ ಬಂದೀನಿ ಅಂದ್ರೆ ಅವಾಗ ಬಂದೀನಿ ರೀ. ಬಂದ ಬಳಕ ಮತ್ತು ನಮ್ಮ ಅಣ್ಣ ದೋಸ್ತರು ಅವರು ಬಂದು ನಂಗೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ರೀ. ಇವಾಗ ಹೊತ್ತು ಮಣಿಗೆ ಮಾಡತ್ತೀನಿ ನೋಡಿರಿ. ಅಲ್ಲಿ ರೇ ಅವ್ರ ಇದು ಏನಂತಾರೆ ಸಾರಿ ಚಾಕ್ಲೇಟ್ ಹಂಚಿ ನೋಡಿರಿ. ಹಂಚಿದ ಮ್ಯಾಗ ರಿಕ್ಷಾ ರೊಕ್ಕ ಇದ್ದಿದ್ದಿಲ್ಲ. ಮತ್ತು ಯಜಮಾನ್ರಿಗೆ ಫೋನ್ ಹಚ್ಚದ, ಹಿಂಗೆ ರೀ ಚಾಕ್ಲೇಟ್ ಹಚ್ಚಿನಿ ಅಂದ್ರೆ ಯಾಕೆ ಇರ್ಲಾಗ್ತವೆ, ನೀವು ಹೋಗು ನಾ ಫೋನ್ಪೇ ಮಾಡ್ತೀನಿ, ಹತ್ತು ರೂಪಾಯಿ ಫೋನ್ಪೇ ಮಾಡ್ತೀನಿ ಅಂದ್ರೆ ಅಟ್ರದಾಗೆ ನಮ್ಮ ಅಣ್ಣ ಬಂದನಲ್ರಿ, ಕಾರ್ನಾಗ ಕರ್ಕೊಂಬಂದನ್ರಿ. ಅದು ಏನೋ ಗಾಡಿ ಕೆಲ್ಸಿನ ಸಲ ಅಂದ ಅವ್ರ ದೋಸ್ತ ಕರ್ಕೊಂಬಂದಿದ್ನಂತ್ರಿ ಕಾರ್ನಾಗ. ಸೊ ಹಂಗಾಗಿ ಅದೇ ಕಾರ್ನಾಗೆ ನಾನು ಕರ್ಕೊ ನಂಗೆ ಕರ್ಕೊಂಬಂದನ್ರಿ. ಬಂದ ಬಳಕ ಅವರು ಗಾಡಿಗೆ ಕೆಲಸ ಅದು ಇದು ಇದು ಮಾಡ್ಲತ್ತಾರ. ನಾನು ಬಂದು ಚಿಕ್ಕೆ ಬಟ್ಟೆ ಬಾಂಡೆ ಅದು ಇದು ಮಾಡಿದ್ರಿ ಫ್ರೆಂಡ್ಸ. ಇಲ್ಲಿದಲ್ಲೇ ಒಕ್ಕಟ್ಟು ಹೋಗಿದ್ರ. ನಮ್ಮ ಮತ್ತು ಅವು ಡಾಕ್ಯುಮೆಂಟ್ಸ್ ಕೊಟ್ಟೀನಿ ರೀ. ಆಧಾರ್ ಕಾರ್ಡ, ನಮ್ಮ ಇಬ್ರದ್ದು ಆಧಾರ್ ಕಾರ್ಡ ಮತ್ತು ಜನ್ಮ ದಾಖಲ, ಎರಡು ಹುಡುಗರ್ದು ಜನ್ಮ ದಾಖಲ. ಅದು ಯಾಕೆ ಆಧಾರ್ ಕಾರ್ಡ್ ರಿಜೆಕ್ಟ್ ಅಲ್ಲತ್ತಂದ್ರೆ ಪೂರ್ಣ ಹೆಸರು ಇಲ್ರಿ ಅದ್ರೊಳಗೆ. ಜನ್ಮ ದಾಖಲ ಅಂದ್ರೆ ಬರ್ತ್ ಸರ್ಟಿಫಿಕೇಟ್ ನೋಡ್ರಿ, ಅದ್ರ ಅದ್ರ ಮ್ಯಾಗ ಪೂರ್ಣ ಅಂದ್ರೆ ವಿರಾಜ್ ಜಗದೀಶ್ ಸುತಾರ್, ವಿಜಯ್ ಜಗದೀಶ್ ಸುತಾರ್ ಅಂತ ಪೂರ್ಣ ಹೆಸರು ಇಲ್ರಿ. ಅದಕ್ಕೆ ಅದಕ್ಕಾಗಿಯೇ ಆಧಾರ್ ಕಾರ್ಡ್ ರಿಜೆಕ್ಟ್ ಅಲ್ಲತ್ತ. ಒಂದು ಆಧಾರ್ ಕಾರ್ಡ್ ಕಲಾಗ ಆ ಆ ಸಲ ಅಂದು ಇವ್ನಿಗೆ ತೆಗ್ದಾರ ಆಧಾರ್ ಕಾರ್ಡ್ ಸಲುವಾಗಿ ಆ ಸಲ ತೆಗ್ದಾರಿ. ಅದ್ರಕ್ಕೆಲ್ಲ ಭಾಳ ತಿರ್ಗಾಡತ್ತೀನಿ. ಅವ್ರು ಪೂರ್ಣ ನಾವು ಹಾಕ್ಕೊಡ್ತೀನಿ ಅಂತ ಹೇಳ್ಯಾರ ಟೀಚರು. ಪೂರ್ಣ ನಾವು ಹಾಕ್ಕೊಡ್ತೀನಿ ರೀ ಆನ್ಲೈನ್ದಾಗ, ಒಟ್ಟು ರೊಕ್ಕ ಖರ್ಚು ಅಂತಂದ್ರೆ ರೊಕ್ಕ ಖರ್ಚು ಅದ್ರಾಗಲ್ಲಕ್ಕ ಪಟ್ ಮೊದ್ಲು ಒಂದು ಪೂರ್ಣ ನಾವು ಹಾಕ್ಕೊಡ್ರಿ ಇಬ್ರದ್ದು ಅಂತೇಳಿ ಅಂದೀವಿ ರೀ. ಬಟ್ ಅಲ್ಲಿ ಗುಲ್ಬರ್ಗಕ್ಕೆ ಹೋಗಿ ಅರ್ಜಿ ಹಾಕಿ ಬಂದಿದ್ದೀರಿ, ಅದು ಯಾವಾಗ ಬರ್ತೋ ಗೊತ್ತಿಲ್ಲ ರೀ. ನಾ ಈ ಒಟ್ಟು ಏನೇ ಇರ್ಲಕ್ಕ ನಮಗೆ ಮೇನ್ ಆಧಾರ್ ಕಾರ್ಡ್ ಬೇಕಾದ್ರೆ ಆಧಾರ್ ಕಾರ್ಡ್ ಇಲ್ಲದೆ ಶಾಲೆ ಸೇರಿಸ್ಕೊಳ್ಳಲಾಗ್ಯಾರಿ. ಪಶ್ಚಾತ್ತಾಪ ಬಿಟ್ಟದ್ರಿ ನಮ್ಮ ವಿರಾಜಂದು. ಯಾಕಾದ್ರೂ ಆಧಾರ್ ಕಾರ್ಡ್ ತೆಕ್ಕೋತಿ ಬಂದಿರೋದು ರಿಜೆಕ್ಟ್ ಹಾಕೋತಿ ಬಂದದ. ಯಾರಾದ್ರೂ ಇದ್ರೆ ಪಟ್ ಪಟ್ ಅಂತ ಆಧಾರ್ ಕಾರ್ಡ್ ತಕೊಂಡ್ಬಿಡ್ರಿ. ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್ ಆಗ್ಬಿಡ್ತದೆ ನಮ್ಗೆ. ಅದೇ ಪ್ರಾಬ್ಲಮೇ ಆಗಿದ್ದು ಇವಾಗ ಅವ್ನಿಗೆ ಶಾಲೆ ಸೇರಿಸ್ಕೊಳ್ಳಲಾಗ್ಯಾರಿ. ಸೊ ಆಲ್ರೆಡಿ ತೆಗ್ದಾರ ಬಿಡ್ರಿ. ಈಗ ಮತ್ತೊಂದು ಕಡೆ ಶಾಲೆ ಹಾಕಿವಿ, ಅಲ್ಲೂ ಅದೇ ಪ್ರಾಬ್ಲಮ್ ಬರ್ತದೆ ರೀ. ಆಧಾರ್ ಕಾರ್ಡ್ ಇಲ್ಲಾಂದ್ರೆ ಅವರು ತೆಗೆದು ಬಿಡ್ತಾರೆ ರೀ. ಅವ್ರು ಮೇನ್ ಅದ್ರ ಸಲಿಂದೇ ಪ್ರಾಬ್ಲಮ್ ಆಗಿದ ಸಲಿಂದ ಅವರೆಲ್ಲ ಪೂರ್ಣ ನಾವು ಹಾಕ್ಕೊಡ್ತೀವಿ ರೀ, ನಿಮ್ಗೆ ಪೂರ್ಣ ಹೆಸ್ರು ಹಾಕ್ಕೊಡ್ತೀವಿ, ಅದ್ರ ಮ್ಯಾಗ ಹಾಕೊಟ್ಮ್ಯಾಗ ನೀವು ಆಧಾರ್ ಕಾರ್ಡ್ ತಕ್ಕೋರಿ ಅಂತೇಳಿ ಅಂದಾರ. ಅದು ಅರ್ಧ ಖುಷಿ ಆಗಿಬಿಟ್ಟದ ನಂಗೆ ಹಾಕ್ಕೊಡ್ತಾರೆ ಅಂತೇಳಿ. ಆಯ್ತು ರೀ ಮೇಡಮ್ ಅಂತೇಳಿ ಅಂದಿರಿ. ಇವತ್ತೆಲ್ಲ ಚಾಕ್ಲೇಟ್ ಅದು ಹಂಚಿ ತೀರಾ ಖುಷಿ ಆಗಿಬಿಟ್ಟದ್ರಿ. ಮನೆಗೆ ಬಂದೀನಿ ರೀ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಅವ್ರಿಗೆ ಚಾಕ್ಲೇಟ್ ಹಚ್ಚಿ ಅರ್ಧ ಖುಷಿ ಆಗಿಬಿಟ್ಟದ ನಂಗೆ. ಈ ಥರ ದಾನ ಮಾಡಬೇಕು, ಹಂಚ್ಬೇಕು, ಆ ಮಾಡ್ಬೇಕು ಭಾಳ ಅಂದ್ರೆ ಭಾಳ ಆಸೆ ಅದ ರೀ. ಬಟ್ ಅಷ್ಟೊಂದು ಹಸತೆ ಇಲ್ಲ, ಎಷ್ಟದ ಅಷ್ಟು ಮಾಡ್ಬೇಕು ರೀ. ಇವತ್ತು ಇಪ್ಪತ್ತು ರೂಪಾಯಿ ಹಂಚಿ ಬಂದಿದ್ದೆ, ಮಕ್ಳು ಖುಷಿ ಆಗ್ಬಿಟ್ಟದ್ರಿ. ನಮ್ಮ ಪರಗಳು ಬಡ್ಡೆ ಅದ ರೀ. ಆ ಟೈಮ್ನಾಗ ನಾನು ಬರ್ತಡೇ ಮಾಡ್ತೀನೋ ಇಲ್ಲೋ ಗೊತ್ತಿಲ್ಲ. ಸ್ಕೂಲ್ನಾಗಂತೂ ಅದು ಇದು ಹಚ್ಬೇಕು ಅನ್ನೋದು ಭಾಳ ಅಂದ್ರೆ ಭಾಳ ಖುಷಿ ಅದ ರೀ ನಂಗೆ, ಆಸೆ ಅದ ರೀ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಫ್ಯಾಮಿಲಿ ಸಪೋರ್ಟ್ ಮಾಡಿರಿ. ಪ್ಲೀಸ್ ಕಮೆಂಟ್ ಹಾಕ್ರಿ ಹೆಂಗೆ ಅನ್ನಿಸ್ತು ಅಂತೇಳಿ. ಖುಷಿ ಆಗ್ತದೆ ನಮ್ಗೆ. ಹಾಗೆ ಲೈಕ್ ಕೊಡಿರಿ. ಲೈಕ್ ಕೊಡಲ್ರಿ, ಬರೋ ಬರೀ ಕಮೆಂಟ್ ಹಾಕಿ ಹೋಗ್ಬಿಡ್ತೀರಿ. ಲೈಕ್ ಕೊಡಿರಿ. ಲೈಕ್ ಕೊಟ್ರೆ ಏನೂ ಆಗಲ್ಲ ರೀ, ನಮ್ಗೆ ಅರ್ಧ ಖುಷಿ ಆಗ್ತದೆ ರೀ. ನೀವು ಲೈಕ್ ಕೊಟ್ರಿ, ನೀವು ಕಮೆಂಟ್ ಕೊಟ್ರಿ ಅಂದ್ರೆ ಇವ್ರು ನಮ್ಮ ವಿಡಿಯೋ ನೋಡ್ಯಾರಪ್ಪ, ಇವ್ರು ಲೈಕ್ ಕೊಟ್ರಿ, ಇವ್ರು ಕಮೆಂಟ್ ಹಾಕ್ಯಾರ ಅಂತ ಖುಷಿ ಆಗ್ತಿರ್ತದೆ ರೀ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಫುಲ್ ಮಳೆ ಅಂದ್ರೆ ಮಳೆ ಜೋರಾಗ್ಬಿಟ್ಟದ ರೀ. ಮತ್ತೆ ಮುಂದಿನ ಬ್ಲಾಗ್ಳಾಗ ಸಿಗಮ್ರಿ ಫ್ರೆಂಡ್ಸ್. ಬಾಯ್ ರೀ. ಇದೇ ರೀತಿ ನೋಡಿ ಸಪೋರ್ಟ್ ಮಾಡಿರಿ.